ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Ramya G K YouTube ಚಾನೆಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕರ್ನಾಟಕದ ರಾಜಮನೆತನಗಳ ಬಗ್ಗೆ ಮತ್ತು ಅದರ ರಾಜಧಾನಿ ಮತ್ತು ಸಂಸ್ಥಾಪಕರ ಬಗ್ಗೆ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ.
ಈಗ ಸದ್ಯದರಲ್ಲೇ H S T R, G P S T R, P D O, village ಅಕೌಂಟೆಂಟ್ಗೆ ಸದ್ಯದಲ್ಲೇ ನೋಟಿಫಿಕೇಷನ್ ಆಗುತ್ತೆ. ಫೆಬ್ರವರಿ ಮಾರ್ಚ್ ಎಂಡಿಂಗಲ್ಲಿ ಒಳಗೆ ಆಗ್ಬೋದು. ಅದಕ್ಕೋಸ್ಕರ ನಮ್ಮ ಒಂದು ಪ್ರಯತ್ನ ನಿರಂತರವಾಗಿರಬೇಕು ಫ್ರೆಂಡ್ಸ್. ನಾನು ಸಹಿತ ಕಾಂಪಿಟೇಟಿವ್ ಎಕ್ಸಾಮ್ಗೆ ಟ್ರೈ ಮಾಡ್ತಾಯಿದ್ದೀನಿ. ನಂದು ಬಿ ಎ ಬಿ ಎಡ್ ಆಗಿದೆ ಫ್ರೆಂಡ್ಸ್ ಎಜುಕೇಷನು. ಅದಕ್ಕೋಸ್ಕರ ನಾನು ಒಂದು ನಾನೇನು ಓದ್ತೀನಿ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಂದು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಕರ್ನಾಟಕದ ಒಂದು ರಾಜಮನೆತನಗಳು, ರಾಜಧಾನಿ ಸ್ಥಾಪಕರ ಬಗ್ಗೆ ತಿಳ್ಕೊಳ್ಳೋಣ. ಮೌರ್ಯರು, ರಾಜಧಾನಿ ಪಾಟಲಿಪುತ್ರ, ಸ್ಥಾಪಕರು ಚಂದ್ರಗುಪ್ತ ಮೌರ್ಯ. ಶಾತವಾಹನರು, ರಾಜಧಾನಿ ಪೈಠಾಣ, ಸ್ಥಾಪಕರು ಸಿಮುಖ. ಕದಂಬರು, ರಾಜಧಾನಿ ಬನವಾಸಿ, ಸ್ಥಾಪಕರು ಮಯೂರವರ್ಮ. ಗಂಗರು, ರಾಜಧಾನಿ ತಲಕಾಡು, ಸ್ಥಾಪಕರು ದಡಿಗ ಮತ್ತು ಮಾಧವ. ಬಾದಾಮಿ, ರಾಜಧಾನಿ ಬಾದಾಮಿ, ಸ್ಥಾಪಕರು ಜಯಸಿಂಹ. ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ರಾ ಕಲ್ಯಾಣಿ ಎರಡನೇ ತೈಲಪ. ರಾಷ್ಟ್ರಕೂಟರು, ರಾಜಧಾನಿ ಮಾನ್ಯಖೇಟ, ಸ್ಥಾಪಕರು ದಂತಿದುರ್ಗ. ಹೊಯ್ಸಳರು, ರಾಜಧಾನಿ ದ್ವಾರಸಮುದ್ರ, ಸ್ಥಾಪಕರು ಸ್ಥಳ. ವಿಜಯನಗರ ಸಾಮ್ರಾಜ್ಯ, ರಾಜಧಾನಿ ಹಂಪಿ, ಸ್ಥಾಪಕರು ಅಕ್ಕಬುಕ್ಕರು. ಬಹಮನಿ ಸುಲ್ತಾನರು, ರಾಜಧಾನಿ ಗುಲ್ಬರ್ಗ ಅಥವಾ ಬೀದರ್, ಸ್ಥಾಪಕರು ಹಸನ್ ಗಂಗು ಮಹಮ್ಮದ್ ಶಾ. ರಾಜಮನೆತನ ಮೈಸೂರಿನ ಒಡೆಯರು, ರಾಜಧಾನಿ ಮೈಸೂರು, ಸ್ಥಾಪಕರು ಯದುರಾಯ ಮತ್ತು ಕೃಷ್ಣರಾಯ. ಹೀಗೆ ಫ್ರೆಂಡ್ಸ್, ನಾವೀಗ ಕರ್ನಾಟಕದ ರಾಜಧಾನಿಗಳು ಮತ್ತು ರಾಜಮನೆತನಗಳು ಸ್ಥಾಪಕರ ಬಗ್ಗೆ ತಿಳ್ಕೊಳ್ಳೋಣ. ಹೀಗೆ ಹೀಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಒಂದು ವಿಷಯದ ಬಗ್ಗೆ ಮತ್ತೆ ಭೇಟಿಯಾಗೋಣ. ನಮ್ಮ ಒಂದು ವಿಡಿಯೋನ subscribe ಮಾಡಿ, ಒಂದು like ಮಾಡಿ. Thank.